ಚಿತ್ರದುರ್ಗದಲ್ಲಿ ಶ್ರೀರಾಮಾನುಜರ ಒಂದು ಸಾವಿರದ ಎಂಟನೇ Tirunakshatra ಕಾರ್ಯಕ್ರಮ. ದಿನಾಂಕ ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಭಾನುವಾರ. ಸ್ಥಳ ಎಸ್ ಜಿ ಕಲ್ಯಾಣ ಮಂಟಪ, Chitradurga. ಪರಮಪೂಜ್ಯ ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳ ಆಶೀರ್ವಾದ ಹಾಗೂ ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ಅವರ ವತಿಯಿಂದ.
ಹಾಲ್ ಫೋಟೋ ಬುಕ್ಲೆಟ್ ಮಾಡಿ ಎರಡು ಸಾವಿರದ ಬಿ ಬಿ ಎಂ ಪಿ ಇದೆ ಎ ಸಿ ಹಾಲು. ಬಿ ಬಿ ಎಂ ಪಿ ಕಡೆಯಿಂದ ಈ ಇಸ್ಕಾನ್ ಮ್ಯಾಕ್ಸಿಮಮ್ ಐವತ್ತು ಪರ್ಸೆಂಟ್ ಆದ್ರೂ ಮಾಡಿಸಿ ಅಂತ ಸಹಾಯ ಮಾಡ್ತಾ ಇದ್ದಾರೆ.
ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತೇ ರಾಮಾನುಜಾಯ ನಮಃ. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಹಾಗೂ ಯದುಗಿರಿ ಯತಿರಾಜ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸಾವಿರದ ಎಂಟನೇ ರಾಮಾನುಜ ಜಯಂತಿಯೋತ್ಸವವನ್ನು ಈ ರ- ಕರ್ನಾಟಕ ರಾಜ್ಯ ಮಟ್ಟದಿಂದ ಈ ಸಲ Chitradurga ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ.
ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ವತಿಯಿಂದ ಜಿ ಆರ್ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಕರ್ನಾಟಕ ರಾಜ್ಯದ Chitradurga ಜಿಲ್ಲೆಯ ಜಿಲ್ಲೆಯಲ್ಲಿ ಎಸ್ ಜೆ ಕನ್ವೆನ್ಷನ್ ಸೆಂಟರ್ ಅಂತ ಇದೆ, ಕನ್ವೆನ್ಷನ್ ಕಲ್ಯಾಣ ಮಂಟಪ. ಆ ಕಲ್ಯಾಣ ಮಂಟಪದಲ್ಲಿ ಆ, ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರ- ಸಾವಿರದ ಎಂಟನೇ ರಾಮಾನುಜ ಜಯಂತ್ಯೋತ್ಸವವನ್ನ, ಭಗವದ್ ರಾಮಾನುಜ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಹಾಗೂ Chitradurga, ದಾವಣಗೆರೆ, ಶಿವಮೊಗ್ಗ ಜಿಲ್ಲಾ ಘಟಕದ ಸಹಯೋಗದೊಂದಿಗೆ ಸಾವಿರದ ಎಂಟನೇ Ramanujacharya ಜಯಂತ್ಯೋತ್ಸವವನ್ನು Chitradurga ನಗರದಲ್ಲಿ ಆಯೋಜಿಸಲಾಗಿದೆ. ದಯಮಾಡಿ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ತಾ ಇದೀವಿ.
అదిగదిగో యతి రామానుజ శేఖరుడడుగో, వైష్ణవ శంఖారావపు విష్ణు తేజమదిగో, భరతావని భావలహరి జ్ఞానధ్వజమదిగో, చెరగని చిరునవ్వుల శ్రీ భాష్యకారుడడుగో. అజ్ఞానపు రూపుమాపు ఆది గురువు ఎడుగో, విజ్ఞానము నందించే జగద్గురువులరుగో. అదిగదిగో యతి రామానుజ శేఖరుడడుగో, వైష్ణవ శంఖారావపు విష్ణు తేజమదిగో.
ಶ್ರೀಮತೇ ರಾಮಾನುಜಾಯ ನಮಃ.
నిండుగా త్రిదండముతో నుదురు ఊర్ధ్వపుండ్రముతో కాషాయము దాల్చినట్టి కమలాక్షుని రూపంలో
ಶ್ರೀಮತೆ ರಾಮಾನುಜಾಯ ನಮಃ. ಈ ವರ್ಷ
నిండుగా త్రిదండముతో నుదురు ఊర్ధ్వపుండ్రముతో కాషాయము దాల్చినట్టి కమలాక్షుని రూపంలో వైష్ణవ తత్వము చాటిన యోగీశ్వరుడడుగో, రాముని బాటే తనదను రామానుజుడడుగో, వైష్ణవ తత్వము చాటిన యోగీశ్వరుడడుగో, రాముని బాటే తనదను రామానుజుడడుగో.
ರಾಮಾನುಜ ಜಯಂತಿ ಸಾವಿರದ ಎಂಟನೇ ರಾಮಾನುಜ ಜಯಂತಿಯನ್ನು ಚಿತ್ರದುರ್ಗದಲ್ಲಿ ಶ್ರೀ ಎಸ್ ಜಿ ಕಲ್ಯಾಣ ಮಂಟಪದಲ್ಲಿ ಆಚರಿಸಲಾಗಿದೆ. ಅದ್ಧೂರಿಯಾಗಿ ಆಚರಿಸಲಾಗಿದೆ. ಎರಡು ದಿನದ ಕಾರ್ಯಕ್ರಮ. ಶನಿವಾರ ಹತ್ತನೇ ತಾರೀಕು ಸಂಜೆ ಹೋಮ ಕಾರ್ಯಕ್ರಮ ಇದ್ದು, ಹನ್ನೊಂದನೇ ತಾರೀಕು ಭಾನುವಾರ ಬೆಳಿಗ್ಗೆಯಿಂದ ಸಂಜೆವರೆಗೂ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಹಾಗೂ ಯದುಗಿರಿ ಯತಿರಾಜ ಮಠದ ನಲವತ್ತೊಂದನೇ ಪೀ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ನಾರಾಯಣ ಜೀಯರ್ ಸ್ವಾಮಿಗಳು ಬರಲಿದ್ದು, ಇಡೀ ದಿವಸ ಕಾರ್ಯಕ್ರಮಗಳಿದ್ದು, ವೇದಿಕೆ ಕಾರ್ಯಕ್ರಮ ಇದ್ದು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಎಲ್ಲ ಮೂರು ಜಿಲ್ಲೆಗಳು ಸೇರಿ, ಶಿವಮೊಗ್ಗ, ದಾವಣಗೆರೆ, Chitradurga ಜಿಲ್ಲೆಗಳು ಸೇರಿ ಆಚರಿಸಲಿಂದ ಹೆಚ್ಚು ಜ ಜನಸಂಖ್ಯೆ ಬಂದು ಇಲ್ಲಿ ಭಾಗವಹಿಸಬೇಕಂತ ವಿನಂತಿ. ಹಾಗೂ ಪ್ರಸನ್ನ ಕುಮಾರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
వైదిక ధర్మము నిలిపిన ఆచార్యుండడుగో, విశిష్టాద్వైతంబును చాటిన వాడడుగో, వైదిక ధర్మము నిలిపిన ఆచార్యుండడుగో, పురాణ తిరుమంత్రము చాటిన వాడడుగో, మోక్షానికి మార్గమైన రామా
ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ರಾಜ್ಯ ಮಟ್ಟದ ಎಲ್ಲ Chitradurga ಜಿಲ್ಲೆಯಲ್ಲಿ ಸಾವಿರದ ಎಂಟನೇ ರಾಮಾನುಜ ಜಯಂತ್ಯೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ಈ ಹಿಂದೆ ತೀರ್ಮಾನ ಮಾಡಿದಂತೆ ಈ ಒಂದು ಗುರುಗಳ ಅಲ್ಲಿ ನಮ್ಮ ಇಡೀ ಈ ಏರಿಯಾದಲ್ಲೇ ಒಂದು ಉತ್ತಮವಾದ ಸಭಾಭವನ ಎಸ್ ಜಿ ಸಭಾಭವನದಲ್ಲಿ
పురాణ తిరుమంత్రము చాటిన వాడడుగో, మోక్షానికి మార్గమైన
ಪ್ರಸನ್ನ.
ಪ್ರಸನ್ನ ಅವರ ಮಾಲೀಕತ್ವದಲ್ಲಿ ಇರ್ತಕ್ಕಂಥ ಈ ಒಂದು ಅದ್ಭುತವಾದ ಕಟ್ಟಡದಲ್ಲಿ ಈ ಒಂದು ರಾಮಾನುಜ ಜಯಂತಿಯನ್ನ ಆಚರಿಸಬೇಕು ಅಂತ ತಾರೀಖು ಹತ್ತು
ತೀರ್ಮಾನ ಮಾಡಿ.
ಆ, ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ಹವನಗಳನ್ನ ನಮ್ಮ ಕೈಂಕರ್ಯದ ಪ್ರಕಾರ ಮಾಡಿಕೊಡ್ತೀವಿ.
ಹೋಮ.
ಮತ್ತೆ ಹನ್ನೊಂದನೇ ತಾರೀಕು ಇಡೀ ದಿನ ನಮ್ಮ ಇಡೀ ರಾಜ್ಯದ ನಮ್ಮ ಸಮುದಾಯದ ಜನಗಳಿಗೆ ಇಲ್ಲಿ ಒಂದು ಆ, ವೇದಿಕೆಯನ್ನ ಸೃಷ್ಟಿ ಮಾಡಿ ಈ ಕಾರ್ಯಕ್ರಮವನ್ನ ಸಾವಿರದ ಎಂಟನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನ ಅದ್ಭುತವಾಗಿ ನಡೆಸಬೇಕು ಅಂತ ಹೇಳಿ ಈ ದಿನ ತೀರ್ಮಾನ ಮಾಡಿದೀವಿ. ಜೈ ಶ್ರೀರಾಮಾನುಜ.
రాజుగాచిన వాడడుగో, వెంకటేశు శంకు చక్రంబుల దాటడుగో, వెంకటనాథుని గురువగు రామానుజులరుగో, వెంకటేశు శంకు చక్రంబుల దాటడుగో, వెంకటనాథుని గురువగు రామానుజులరుగో. భయనాయక మోక్ష ప్రదాయక జయ జయ రామానుజ జయ హో, జయ జయ రామానుజ జయ హో రామానుజ.
ಯಾಕಂದ್ರೆ ಇಷ್ಟು ಜನ ಶ್ರೀ ವೈಷ್ಣವರನ್ನ ನಾವು ಎಷ್ಟೋ ಐವತ್ತು ವರ್ಷ ನೋಡಿದ್ದೀನಿ. ಬೇರೆಯವರು ಅಂದ್ರೆ ನಮ್ಮ ಜೊತೆ ಮಠದಲ್ಲಿ ಇನ್ವಾಲ್ವ್ ಆಗದೆ ಇಷ್ಟ ಮಾಡೋದು ರಿಯಲಿ ಒಂದು ಬಹಳ ಅದ್ಭುತವಾದ ಕೆಲಸ ನೀವು ಮಾಡ್ತಿರೋದು. ಯಾಕಂದ್ರೆ ನೀವೆಲ್ಲ ಮಠದಲ್ಲಿ ಎಷ್ಟೇ ಬಂದಿದ್ರು ಇಷ್ಟು ಇನ್ವಾಲ್ವ್ಮೆಂಟ್ ಇರಲಿಲ್ಲ. ಕಾರಣ ಸ್ವಾಮಿಗಳು, ಬಟ್ ಎರಡನೇ ನಿಮ್ಮ ಇನ್ವಾಲ್ವ್ಮೆಂಟ್ ಆ ಮಾಡ್ತೀವಿ ಅಂತ ತಗೊಂಡಿದ್ದೀರಲ್ಲ, ನಿಜವಾಗಿ ಸಂತೋಷವಾದ ಸಮಾಚಾರ. ನೆಕ್ಸ್ಟ್ ಅಲ್ಲಿ ಬಂದ ಅದು ಇನ್ನೊಂದು
ಬರ್ತೀನಿ ಅಂತ ಅವ್ರು ಇದ್ರೆ, ಸಂಕಲ್ಪ ಇದ್ರೆ ಖಂಡಿತ ಜನ ಮುಂದೆ ಬರ್ತಾರೆ. ಅದನ್ನ ಹೇಳಿ ನಾವು ಅದೇ ಮೇನ್ ಪ್ರದರ್ಶನ ಮಾಡೇ ಮಾಡ್ತೀವಿ ಅಂತ ಇಟ್ಕೊಂಡು ಖಂಡಿತ ಎಲ್ಲ ಜನರು ಮುಂದೆ ಬರ್ತಾರೆ. ಹಾಗೆ ನಮ್ಮ ಓಡಾಡ್ತಿರೋದು ನೋಡಿದ್ರೆ, ಶ್ರೀನಿವಾಸ ಓಡಾಡೋದಾಗ್ಲಿ, ಗಿರೀಶ್ ಓಡಾಡೋದು, ಸತ್ಯನಾರಾಯಣ ಓಡಾಡೋದು, ನೀವು ಹೇಳಿದ್ರಲ್ಲ ಅಷ್ಟು ದಿವಸದಿಂದ ದೇವಸ್ಥಾನ ಇದ್ದಿದ್ವಿ ಹೆಂಗಾಯ್ತು, ನೀವು ಮಾಡಿದೀರ ಖಂಡಿತ ಹಾಗೆ ಆಗುತ್ತೆ. ಅದೇ ಅದೇ ತರ ಈ ಸಮಾವೇಶನೂ ಸಾವಿರದ ಎಂಟನೇ ಒಂದು ಮೈಲ್ಗಲ್ಲಿದ್ದಂಗೆ.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.